ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಭಾನುವಾರ ಹುಣ್ಣಿಮೆ ದಿನ ಈ ದೇವಸ್ಥಾನಕ್ಕೆ ಹೋಗಿದ್ದು. ಈ ದೇವಸ್ಥಾನವು ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಗ್ರಾಮದಲ್ಲಿದೆ. ಬ್ಯಾಂಗ್ಳೂರಿಂದ ಹೋಗ್ಬೇಕಂದ್ರೆ ಚನ್ನಪಟ್ಟಣ ಬಸ್ಸಿಗೆ ಹೋಗಿ ಅಲ್ಲಿಂದ ಗೌಡಗೆರೆಗೆ ಡೈರೆಕ್ಟ್ ಬಸ್ ಕೂಡ ಸಿಗುತ್ತೆ. ಈ ಪ್ರತಿಮೆಯು ವಿಶ್ವದ ಅತಿ ಎತ್ತರದ ಚಾಮುಂಡೇಶ್ವರಿ ದೇವಿಯ ಪಂಚಲೋಹದ ವಿಗ್ರಹವಾಗಿದೆ. ಗೌಡಗೆರೆ ಚಾಮುಂಡೇಶ್ವರಿ ದೇವಾಲಯವು ಅರವತ್ತು ಅಡಿ ಎತ್ತರದ ಪಂಚಲೋಹದ ಪ್ರತಿಮೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸ್ಥಾಪಿತವಾಗಿದೆ. ಈ ಪ್ರತಿಮೆಯ ನಿರ್ಮಾಣಕ್ಕೆ ಎಷ್ಟು ವರ್ಷಗಳ ಕಾಲ ತೆಗೆದುಕೊಂಡಿತೆಂಬ ನಿಖರ ಮಾಹಿತಿ ಲಭ್ಯವಿಲ್ಲ. ಇಲ್ಲಿನ ವಿಶೇಷತೆ ಏನಂದ್ರೆ ತೆಂಗಿನಕಾಯಿ ಕಟ್ಟೋದು, ಅಂದ್ರೆ ಹರಸ್ಕೊಳ್ಳೋದು, ಏನಾದ್ರು ಕೆಲಸ ಆಗಿಲ್ಲ ಅಂದ್ರೆ ಕೆಲಸ ಆಗ್ಬೇಕು, ಮತ್ತೆ ಈ ತರ ಹರಕೆ ಮಾಡ್ಕೊಳ್ಳೋದು ಇಲ್ಲಿನ ತುಂಬಾನೇ ವಿಶೇಷತೆ. ನೋಡಿ ಎಷ್ಟೊಂದ್ ಜನ ಇದ್ದಾರೆ. ಮತ್ತೆ ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆನೆ ಶಿವನ್ ದೇವಸ್ಥಾನ ಇದೆ, ಈಶ್ವರನ ದೇವಸ್ಥಾನ ಇದೆ. ನೆಕ್ಸ್ಟ್ ಇಷ್ಟೆಲ್ಲ ಲೈನ್ಸ್ ಇದೆ. ಮತ್ತೆ ಇಷ್ಟು ಲೈನ್ಸ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ಮತ್ತೆ ರೈಟ್ ಸೈಡ್ ಒಳಗಡೆ ಹೋಗ್ಬೇಕಾದ್ರೆ ಅಲ್ಲೂ ಒಂದು ತ್ರೀ ಲೈನ್ಸ್ ಇದೆ. ಮತ್ತೆ ಇಲ್ಲಿ ಕಾಯಿನ್ಸ್ ಅಂಟಿಸ್ತಿದ್ರು. ಏಂತಕ್ಕೆ ಅಂತ ನನ್ಗೆ ಇದ್ರ ಬಗ್ಗೆ ತಿಳ್ಕೊಳ್ಳಿಲ್ಲ. ವಿಶ್ವದಲ್ಲಿ ಅತಿ ಎತ್ತರವಾಗಿರುವ ಚಾಮುಂಡೇಶ್ವರಿ ಪಂಚಲೋಹದ ವಿಗ್ರಹ ನಮ್ಮ ಕರ್ನಾಟಕದಲ್ಲಿರೋದು ಕೇಳೋದಕ್ಕೂ ನೋಡೋದಕ್ಕೂ ತುಂಬಾನೇ ಖುಷಿ ಅನ್ಸುತ್ತೆ. ಬೆಟ್ಟ ಹತ್ತುತ್ತೀವಲ್ಲ, ಸೈಡಲ್ಲೂ ಕೂಡ ಎರಡು ಸೈಡ್ ಕೂಡ ವಿಗ್ರಹಗಳಿದಾವೆ, ತುಂಬಾನೇ ಚೆನ್ನಾಗಿದ್ದಾವೆ. ವರಾಹ ಸ್ವಾಮಿ, ಆಂಜನೇಯ ಸ್ವಾಮಿ, ಇನ್ನೂ ಹಲವಾರು ವಿಗ್ರಹಗಳಿವೆ.
ನೋಡಿ, ಇಲ್ಲೂ ತೆಂಗಿನಕಾಯಿ ಕಟ್ಟಿದ್ದಾರೆ. ಆ ದೇವ್ರು ಕಂಪ್ಲೀಟ್ಲಿ ವಿಗ್ರಹ ಕಾಣಿಸ್ತಿಲ್ಲ. ಬಸಪ್ಪ ಇರುವಂತ ಸನ್ನಿಧಿ. ಇಲ್ಲಿ ಅವ್ರು ಮುಟ್ಟಿದಾರಲ್ಲ, ಅಲ್ಲಿ ಮುಟ್ಟಿದ್ರೆ ಲಕ್ಷ್ಮಿ ಭಾಗ ಅಂತ ಹೇಳ್ತಿದ್ರು. ಅಲ್ಲಿ ಬಸವಣ್ಣನ ಇಟ್ಕೊಂಡು ನಿಂತಿದ್ರಲ್ಲ, ಅವರೇ ಹೇಳ್ತಿದ್ರು, ಅಲ್ಲಿ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ, ಅಲ್ಲಿ ಲಕ್ಷ್ಮಿ ವಾಸಿಸುವಂತಹ ಭಾಗ ಅಂತ. Thanks for watching. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.